ಶರಣ ಜೀವನ ನಮ್ಮೆಲ್ಲರ ಗುರಿ, ನಮ್ಮೆಲ್ಲರ ಉದ್ದೇಶ, ನಮ್ಮೆಲ್ಲರ ಧ್ಯೇಯ ಏನು ಅಂದ್ರೆ ಶರಣ ಜೀವನವನ್ನ, ಶಾಂತ ಜೀವನವನ್ನ ಸಾಗಿಸೋದು. ಶಾಂತ ಜೀವನವನ್ನ ನಾವು ಪಡಿಬೇಕಾದ್ರೆ ಒಂದು ಸ್ವಲ್ಪ ಸಾಧನಾ ಪಥ, ನಾವು ಸಾಧನಾ ಪಥದ ಕಡೆ ನಡಿಬೇಕು. ಹಾಗೆ ಈಗ ಸಾಧಕನಾದವರು, ಶಾಂತ ಜೀವನ ಬಯಸೋರು, ನಾನು ದಿವಸ ಒಂದೊಂದು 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 ಸಾಧನೆಯನ್ನ ಗುರುಗಳು ಹೇಳತ್ತಾರೆ. ಅವಾಗ ನೀವು ಆ ಶಿಷ್ಯ ಮುಂದೆ ಕುಂತು ಕೇಳತ್ತಾರೆ. ಈಗ ಗುರುಗಳು ಆ ಶಿಷ್ಯನಿಗೆ ಏನ್ ಹೇಳ್ತಾರ ಅಂದ್ರೆ, ಸಾಧಕರಾದವರು ಪ್ರತಿಯೊಬ್ಬರು ಕಾಯಕ ಮಾಡಬೇಕು. ಕಾಯಕ ಮತ್ತು ದಾಸೋಹ. ಕಾಯಕ ಹೆಂಗೆ ಗಳಿಸ್ಬೇಕು ಅನ್ನೋದನ್ನ ಕಲಿಸ್ತದೆ, ದಾಸೋಹ ಹೆಂಗೆ ಬಳಸ್ಬೇಕು ಅನ್ನೋದು ಕಲಿಸ್ತದೆ. ಕಲ್ಯಾಣ ಪಟ್ಟಣದಲ್ಲಿ ಎಲ್ಲಿ ನೋಡಿದಡಲ್ಲಿ ದಾಸೋಹ ದಾಸೋಹ ದಾಸೋಹ. ಯಾರೇ ಕಲ್ಯಾಣ ನಗರಕ್ಕೆ ಹೋದ್ರೂ ಬರ್ ಬರ್ರಿ, ಕೂಡ್ರಿ, ಪ್ರಸಾದ ಮಾಡ್ರಿ, ನೀರು ಕುಡೀರಿ, ತಗೊಳ್ರಿ ಅಂತ ಪ್ರತಿಯೊಬ್ಬರು ಆದರ ಆತಿಥ್ಯ ಮಾಡ್ತಿರು. ಅಲ್ಲಿ ಬೇಕನ್ನೋ, ಅಲ್ಲಿ ಯಾರು, ನೀವು ಯಾರು, ಏನು, ನೀವು ಎಲ್ಲಿಂದ ಬಂದಿರಿ ಅಂತ ಕೇಳೋದಕ್ಕೆ ಕೇಳೋದಕ್ಕಿಂತ ಮೊದಲ ಉಣ್ರಿ, ತಿನ್ರಿ, ಮೊದಲ ಪ್ರಸಾದ ತಗೋರಿ, ನೀರು ಕುಡೀರಿ ಅನ್ನುವಂಥ ಒಂದು ದಾಸೋಹ ಭಾವ ಭಾವ ಅಲ್ಲಿತ್ತು. ಅದಕ್ಕೆ ಅಂತಹ ದಾಸೋಹವನ್ನ ಇಲ್ಲಿ ಶರಣರು ನಮಗೆ ಕಲಿಸಿ ಕಲಿಸಿಕೊಡ್ತಾರೆ. ಈ ದಾಸೋಹದಲ್ಲಿ ಒಂದು ದೊಡ್ಡ ದಾನ ಮತ್ತು ದಾಸೋಹ, ಇದರಲ್ಲಿ ಬಹಳ ವ್ಯತ್ಯಾಸ ಅದ. ದಾನ ಕೊಡವ ಮೇಲಿರ್ತಾನೆ, ತೆಗೆದುಕೊಳ್ಳವ ಕೆಳಗಿರ್ತಾನೆ. ದಾನದಲ್ಲಿ ನಾ ದಾನ ಕುಡ್ಲತ್ತೀನಿ ಅನ್ನುವಂಥ ಅಹಂ ಅಹಂ ಅದ, ನಾ ದಾನ ಕುಡ್ಲತ್ತೀನಿ ಅನ್ನುವಂಥ ಅಹಂ ಅದ. ನ ದಾನ ನಾನು ಕುಡ್ಲತ್ತೀನಿ ಅನ್ನುವಂಥ ಅಹಂ ಅದ. ದಾಸೋಹದಲ್ಲಿ ಅಹಂ ಇಲ್ಲ. ಅಲ್ಲಿ ಕುಡವನೇ ಕಡಿಮೆ, ತೆಗೆದುಕೊ ತೆಗೆದುಕೊಳ್ಳವನೇ ದೊಡ್ಡವ.
ಯಾರು ಕೊಡ್ತಾರಲ್ಲ ಅವನು ಕಡಿಮೆ, ತೆಗೆದುಕೊಳ್ಳವ ಯಾರು ದೊಡ್ಡವ. ಅಷ್ಟೇ ಅಲ್ಲ, ತೆಗೆದುಕೊಳ್ಳವ ಸಾಕ್ಷಾತ್ ಶಿವಸ್ವರೂಪಿ, ಸಾಕ್ಷಾತ್ ಶಿವಸ್ವರೂಪಿ. ಅದಕ್ಕೆ ಈಗ ನಮ್ಮಲ್ಲೆಲ್ಲ ದಾಸೋಹ ಮಾಡಿ ಪ್ರಸಾದಕ್ಕೆ ನೀಡಿ ಕರ್ಪೂರ ಹಚ್ಚಿ ಸಾಷ್ಟಾಂಗ ಹಾಕ್ತಾರೆ ನೋಡ್ರಿ, ಸಾಷ್ಟಾಂಗ ಹಾಕ್ತಾರೆ. ಇಷ್ಟಲಿಂಗಕ್ಕೆ ಅರ್ಪಿತವಾಗಲಿ, ಮಹಾಲಿಂಗ ತೃಪ್ತಿಯಾಗಲಿ ಅಂತ ದೀರ್ಘದಂಡ ನಮಸ್ಕಾರ ಹಾಕ್ತಾರೆ. ಅಂದ್ರೆ ಇಲ್ಲಿ ಅದಕ್ಕೆ ಶರಣರು ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ, ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಅಂತ ಹೇಳಿದ್ರು. ನಾವು ಯಾವಾಗ್ಲೂ ಸೋಹಂ ಅಂದ್ರೆ ಅಲ್ಲಿ ಅಹಂಕಾರ ಇರ್ತದೆ, ದಾಸೋಹಂ ಅಂದ್ರೆ ಅಲ್ಲಿ ವಿನಯ ಇರ್ತದೆ, ನಮ್ರತೆ ಇರ್ತದೆ. ಉಣ್ಣವರು ಶರಣರು, ಉಣ್ಣವರು ಶಿವಸ್ವರೂಪಿಗಳು, ಉಣ್ಣವರು ಅವರು ಸಾಕ್ಷಾತ್ ಪರಮಾತ್ಮನ ಸ್ವರೂಪಿಗಳು. ಅದು ನಾವೆಲ್ಲರೂ ಗಳಿಸಿದಂಥ ಹಣವನ್ನ ನಾವು ಬಳಕೆ ಮಾಡಬೇಕು. ಬರೀ ಕೇವಲ ತನಗಾಗಿ, ತನ್ನ ಹೊಟ್ಟೆಗಾಗಿ, ತನ್ನ ಹೆಂಡತಿಗಾಗಿ, ತನ್ನ ಮಕ್ಕಳಿಗಾಗಿ ಅಷ್ಟಕ್ಕೆ ಸೀಮಿತ ಆಗಿರಬಾರ್ದು, ಅಷ್ಟಕ್ಕೆ ಸೀಮಿತ ಆಗಿರಬಾರ್ದು. ಇದು ನಾನು ಏನೇ ಕಾಯಕ ಮಾಡಿದ್ರು ಇದು ಪರಮಾತ್ಮನಿಗಾಗಿ ಮಾಡ್ತಾ ಮಾಡ್ತಾ ಇದ್ದೀನಿ, ಇದು ದೇವರಿಗಾಗಿ ಮಾಡ್ತಾ ಇದ್ದೀನಿ, ಇದು ಶಿವನಿಗಾಗಿ ಮಾಡ್ತಾ ಇದ್ದೀನಿ ಅನ್ನುವಂಥ ಭಾವ ಭಾವ ನಮ್ಮಲ್ಲಿರ್ಬೇಕು. ಆ ಭಾವ ನಮ್ಮಲ್ಲಿರ್ಬೇಕು. ಯಾರಲ್ಲಿ ದೇವರಿಗಾಗಿ ಮಾಡ್ತೀನಿ, ಪರಮಾತ್ಮನಿಗಾಗಿ ನಮ್ಮ ಈಗ ನೀವು ಮನ್ಯಾಗ ಕಸ ಹೊಡಿತೀರಿ, ಇದು ಕಸ ಹೊಡಿಬೇಕಲ್ಲ, ಮುಂಜಾನೆ ಇಷ್ಟು ಕೆಲಸ ಮಾಡ್ಬೇಕಲ್ಲ ಅಂದ್ರೆ ಬಹಳ ವಜ್ಜೆ ಹೋಗ್ತದೆ, ಬಹಳ ಭಾರ ಆಗ್ತದೆ. ಇದು ನಾ ಮಾಡೋದು ಇದು ದೇವ್ರ ಸೇವೆ, ಇದು ನಾವು ಮಾಡೋದು ಇದು ಶಿವನ ಸೇವೆ ಅಂತ ತಿಳ್ಕೊಂಡು ನೀವು ಕಾಯಕದ ಮಗ್ನಾದ್ರೆ ಅದು ನಿಜವಾದ ಕಾಯಕ. ಈಗ ನಿಮ್ಗೆ ಯಾರ ಒಂದು ಕಾಯಕ ಹೇಳಿದ್ರಪ್ಪ, ಯಾವಾಗ ಮುಗೀತದಪ್ಪ ಗಡಿ ನೋಡೋದೇ ನೋಡೋದು, ನೋಡ್ ನೋಡೋದೇ ನೋಡೋದು, ಹಾಗಾಗ್ಬಾರ್ದು. ಅದು ಕಾಯಕ ಅನ್ನಲ್ಲ. ಆ ಕಾಯಕ ಇದು ನಾವು ಯಾವುದೇ ಮಾಡಲಿ, ಈಗ ರೊಟ್ಟಿ ಮಾಡ್ತೀರಿ ನೀವು, ರೊಟ್ಟಿ ಮಾಡುವಾಗನೂ ಇದು ಪರಮಾತ್ಮನ ಪ್ರಸಾದಕ್ಕಾಗಿ, ಇದು ಉಣ್ಣವರು ಶಿವ, ಉಣಸವ್ರನು ಶಿವ, ಅದಕ್ಕೆ ಪರಮಾತ್ಮನ ಪ್ರಸಾದಕ್ಕಾಗಿ ನಾನು ಇದು ಮಾಡ್ತಾ ಇದ್ದೀನಿ ಅಂದ್ರೆ ಅದರ ತನ್ಮಯತೆ ಬರ್ತದೆ, ಅದರ ತನ್ಮಯತೆ ಬರ್ತದೆ. ಯಾರೋ ಒಬ್ಬರು ಮಹಾತ್ಮರು ಏನೋ ಹೇಳ್ತಾರೆ ನೋಡ್ರಿ, ಆ ಮಹಾರಾಷ್ಟ್ರ ಸಂತರು ಇದ್ರಾಗ ಬರ್ತದೆ, ಕುಳ್ಳು ಬಡದ್ರೂ ಪ್ರತಿಯೊಂದು ಕುಳ್ಳು ಅದು ವಿಠಲ್ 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 ಅಂತಿತ್ತು. ಅಂದ್ರೆ ಅದರಲ್ಲಿ ಅವ ಮಾಡ ಕಾಯಕ್ ಹೆಂಗಿತ್ತಪ್ಪ ಅಂದ್ರೆ ಆ ಪರಮಾತ್ಮನಿಗಾಗಿ ಅರ್ಪಿ. ನಿಮ್ಮ ರೊಟ್ಟಿನೂ ಕಿವಿಗೆ ಹಚ್ಕೊಂಡ್ರೆ, ಬಾಯ್ದಾಗ ಇಟ್ರೆ, ಬಾಯ್ದಾಗ ಏನಂತ ಶಬ್ದ ಬರಬೇಕು? ಶಿವ ಶಿವ ಬಸವ ಬಸವ ಅನ್ನೋ ಶಬ್ದ ಬರಬೇಕು. ಅದಕ್ಕೆ ದಾಸೋಹ ಅಂತಾರೆ. ಇಲ್ಲಿ ಉಣ್ಣವ ಕಡಿಮೆ ಅಲ್ಲ, ಉಣ್ಣವನೇ ಶಿವಸ್ವರೂಪಿ. ಅದಕ್ಕೆ ಅಂಥ ದಾಸೋಹವನ್ನ ನಾವು ಮಾಡಬೇಕು. ಅದಕ್ಕೆ ಇಲ್ಲಿ ಶರಣರು ಏನು ಹೇಳ್ತಾರೆ, ನಾವೆಲ್ಲ ಗಳಿಸಿ ಎಲ್ಲೆಲ್ಲೋ ಇಡ್ತೀವಿ, ಯಾವ್ದ್ಯಾವ್ದೋ ಬ್ಯಾಂಕಿನಾಗ ಇಡ್ತೀವಿ, ಮನೆಯಾಗ ಎಲ್ಲೆಲ್ಲೋ ಇಡ್ತೀವಿ. ಇಡಬೇಕು, ಇಡಬಾರ್ದಂತಲ್ಲ. ಅದ್ರಾಗ ಒಂದು ಸ್ವಲ್ಪ ಭಾಗ, ಅದ್ರಾಗ ಒಂದು ಸ್ವಲ್ಪ ಪರ್ಸೆಂಟೇಜ್, ಅದಕ್ಕೆ ಸ್ವಲ್ಪ ಭಾಗ ನಾವು ದಾಸೋಹಕ್ಕಾಗಿ ವಿನಿಯೋಗಿಸ್ಬೇಕು. ಯಾರು ದಾಸೋಹಕ್ಕಾಗಿ ವಿನಿಯೋಗಿಸ್ತಾರ ಅವ್ರಿಗೆ ದೇವರು ಕೊಟ್ಟೇ ಕೊಡ್ತಾನೆ, ಕೊಟ್ಟೇ ಕೊಡ್ತಾನೆ. ನಾವು ಜಿಪುಣತನ ಮಾಡಿದ್ರೆ ನಾವು ಅದು ದೇವರು ಅದು ಅಲ್ಲಿಗೆ ನಿಂದಿರ್ತದೆ. ನೀವು ನೋಡ್ರಿ, ಪ್ರಯೋಗ ಮಾಡಿ ನೋಡ್ರಿ, ನೀವು ಪ್ರಯೋಗ ಮಾಡಿ ನೋಡ್ರಿ. BASAVANNA ವರು ವಚನದಾಗ ಹೇಳ್ತಾರೆ, ಆಯುಷ್ಯ ಉಂಟು ಪ್ರಳಯವಿಲ್ಲೆಂದು ಅರ್ಥವ ಮಡುಗುವಿರಿ, ಆಯುಷ್ಯವ ತೀರಿ ಪ್ರಳಯ ಬಂದಡೆ ಅರ್ಥವ ನುಂಗುವರಿಲ್, ನೆಲನಗಿದು ಮಡುಗದಿರಾ, ನೆಲ ನುಂಗಿದಡು ಉಗುಳುವುದೇ, ಕಣ್ಣಿನಲ್ಲಿ ನೋಡಿ ಮಣ್ಣಿನಲ್ಲಿ ನೆರಗಿ ಉಣ್ಣದೇ ಹೋಗದಿರ, ನಿನ್ನ ಮಡದಿಗಿರಲೆಂದಡೆ ಮಡದಿಯ ಕೃತಕ ಬೇರೆ, ನಿನ್ನೊಡಲು ಕೆಡೆಯಲು ಮತ್ತೊಬ್ಬನಲ್ಲಿಗಡಕ್ಕದೆ ಮಾಣ್ಬಳೆ, ಹೆರರಗಿಕ್ಕಿ ಹೆಗ್ಗುರಿಯಾಗಿ ಕೆಡಬೇಡ, ಕೂಡಲ ಸಂಗನ ಶರಣರಿಗೆ ಒಡನೆ ಸವಿಸುವುದು ಅಂತಿಲ್ಲಿ BASAVANNAವರು ಒಂದು ವಚನ ಹೇಳ್ತಾರೆ. ನಾವು ಜೀವ ಖಾಯಮ್ಮಾಗಿರೋರು ಇದ್ದೇವೆ ಅಂತ ತಿಳ್ಕೊಂಡು ನೀವೇನು ಮಾಡ್ತೀರಿ, ಆ ಸಂಪತ್ತು ಹಿಂದಿನ ಕಾಲದಾಗ ನೆಲದಾಗ ಹೋಳಿಡ್ತೀರಿ, ನೆಲದಾಗ ಹೋಳಿಡ್ತೀರಿ, ತಿಪ್ಪುಣ್ತನ ಮಾಡಿ ಕಟ್ಟು ಕಟ್ಟು ಮಾಡಿ ನೆಲದಾಗ ಹೂಳಿ ಮುಸ್ತೀರಿ. ಅದು ಎಂದೂ ಉಪಯೋಗಕ್ಕೆ ಬರ್ತಿಲ್ಲ. ಅದು ಅದಕ್ಕೆ ಹೇಳ್ತಾರೆ, ಅರ್ಥವ ಮಡಗುವಿರಿ, ನಿನ್ನ ಆಯುಷ್ಯ ಖಾಯಂ ಅಂತ ತಿಳ್ಕೊಂಡಿದ್ದೀನಪ್ಪ, ಇಲ್ಲ. ಅರ್ಥ ನೆಲ ನೆಲ ನಗಿದು ಮಡಗದಿರಾ, ನೆಲ ನುಂಗಿದಡು ಉಗುಳುವುದೇ ಅಂತ ಕೇಳ್ತಾರೆ. ನೆಲ ಅದೇನು ಉಗುಳ್ತದೇನು ಮತ್ತೆ ವಾಪಸ್ ಕೊಡ್ತದೇನು? ಇಲ್ಲ ಇಲ್ಲ. ಅದಕ್ಕೆ ಇದ್ದಾಗ ಇದ್ದಾಗ ನಾವು ಈ ಸಂಪತ್ತನ್ನ ದಾಸೋಹಕ್ಕಾಗಿ ವಿನಿಯೋಗಿಸ್ಬೇಕು. ನೋಡ್ರಿ, ಒಂದು ಮರ ಮರ ಇರ್ತದ, ಆ ಮರ ನೆರಳು ಕೊಡ್ತದ, ದಾಸೋಹ ಮಾಡ್ತದ, ಅದನ್ನು ನೆರಳು ಕೊಡ್ತದ, ಹಣ್ಣು ಕೊಡ್ತದ, ಹೂವು ಕೊಡ್ತದ. ಭೂಮಿ ನಾಲ್ಕು ಕಾಳು ಚೆಲ್ಲಿದ್ರ, ಭೂಮಿ ನಾಲ್ಕು ಕಾಳು ಚೆಲ್ಲಿದ್ರ ನಮಗ ಸಾವಿರಾರು ಕಾಳು ಕೊಡ್ತದೆ, ಕೊಡ್ತದೇ ಇಲ್ಲ, ಸಾವಿರಾರು ಕಾಳು ಕೊಡ್ತದೆ. ಈಗ ಗುಲಾಬಿ ಹೂವು ನೀವು ಇರಸ್ ತನಕದ ಸುಗಂಧ ಕೊಡ್ತದೆ, ಮನಸ್ಸು ಪ್ರಸನ್ನ ಮಾಡ್ತದೆ. ದೀಪ ತಾನು ಉರಿದು ಇನ್ನೊಬ್ರಿಗೆ ಬೆಳಕು ಕೊಡ್ತದೆ, ದೀಪ ತಾನು ಉರಿದು ಇನ್ನೊಬ್ರಿಗೆ ಬೆಳಕು ಕೊಡ್ತದೆ. ಊದಿನ ಕಡ್ಡಿ ತಾನು ಉರಿದು ಇನ್ನೊಬ್ರಿಗೆ ಸುಗಂಧ ಕೊಡ್ತದೆ. ಹಾಗೆ ನಾವು ಕಾಯಕ ಮಾಡಿ ಸ್ವಲ್ಪ ಇನ್ನೊಬ್ರಿಗೆ ಬೆಳಕು ಕೊಟ್ಟಂಗ ನಾವು ಸ್ವಲ್ಪ ದಾಸೋಹಂ ಭಾವ, ಆ ಗಿಡ ಮರ ಹಣ್ಣು ಹೂವು ಏನಂಗ ನಾವು ಸ್ವಲ್ಪ ಜೀವನಕ್ಕೆ ಬಂದ ಮೇಲೆ ನಾವೇನು ಕಾಯಂ ಇರ್ಲಿಕ್ಕೆ ಬಂದಿಲ್ಲ. ನಾವೆಲ್ಲ ಸಾವಿನ ಲೈನಿಗೆ ನಿಂತೀವಿ, ಸಾವಿನ ಕ್ಯೂದಾಗೆ ನಿಂತೀವಿ. ಆದ್ರೆ ನಾವಿರಸ್ ತನಕ ಸ್ವಲ್ಪ ಚಂದಾಗಿ ಸತ್ಯಶುದ್ಧವಾಗಿ ಕಾಯಕ ಮಾಡಬೇಕು. ಕಾಯಕ ಮಾಡಿದ್ದನ್ನ ಒಂದು ಸ್ವಲ್ಪ ದಾಸೋಹ ಮಾಡಬೇಕು. ನೆಲನ ನೆಗೆದು ಮಡಗದಿರಾ ನೆಲ ನುಂಗಿದಡು ಉಳುವುದೇ. ನಾವಿದ್ದಾಗ ದಾಸೋಹ ಮಾಡ್ಬೇಕು. BASAVANNA ನವರು ಪರುಷ ಕಟ್ಟೆ ಮೇಲೆ ಕೂಡ್ತಿದ್ರು. ಕುಂತು ನಿತ್ಯ ಬಂದವರಿಗೆಲ್ಲ ಏನ್ ಬೇಕಾರ ಸಮಸ್ಯೆ ಬಗೆಹರಿಸ್ತಿರು. ಅವ್ರಿಗೆ ವಿದ್ಯಾದಾಸೋಹ ಮಾಡಿದ್ರು, ಏನ್ ಬೇಕಾದ್ರು ಕೊಡ್ತಿರೋರು. ಅದಕ್ಕೆ ಅದಕ್ಕೆ ಪರುಷ ಕಟ್ಟಿ ಅಂತ ಹೆಸರು ಬಂದದು, ಪರುಷ ಕಟ್ಟಿ ಅಂತ ಹೆಸರು ಬಂದದು. ಅದ್ ಅದಕ್ಕೆ ನಾವು ಅದಕ್ಕೆ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೆನಬೇಡ, ಅದು ಮುಂದೆ ಬುತ್ತಿ ತಾನಿಹುದು ಸರ್ವಜ್ಞ ಅಂತ ಹೇಳ್ತಾರೆ. ಯಾವ್ದು ನಾವು ಕೊಡ್ತೀವಿ ಅದು ನಮಗಿರ್ತದೆ. ಅದಕ್ಕೆ ಇಲ್ಲಿ ಹೇಳ್ತಾರೆ ಶರಣರು ಏನಂತ, ಮಾಡುವ ಭಕ್ತಂಗಿಯೂ ಕೊಡುವ ದೇವಂಗಿಯೂ ಎಂದೆಂದಿಗೂ ಕೇ ಕೇಡಿಲ್ಲ. ಮಾಡಿಬೋ ಮಾಡಿಬೋ ಎನಗೆ ಲೇಸಾಯಿತ್ತು, ಹೋಯಿತೆಂಬ ಚಿಂತೆ ಬೇಡ, ಇದ್ದಿತ್ತೆಂಬ ಸಂತೋಷ ಬೇಡ, ಸಕಲೇಶ್ವರ ದೇವ ನರಿದು ಸಲಹುವನಾಗಿ ಅಂತ ಹೇಳ್ತಾರೆ. ನಾವು ಮಾಡುವ ಭಕ್ತಂಗಿಯೂ ಕೊಡುವ ದೇವಂಗಿಯೂ ಎಂದೆಂದಿಗೂ ಕೇಡಿಲ್ಲ. ಭಕ್ತ ಮಾಡ್ತಾ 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 ಹೋದ್ರೆ ದೇವರು ಕೊಟ್ಟೇ ಕೊಡ್ತಾನೆ, ಕೊಟ್ಟೇ ಕೊಡ್ತಾನೆ, ಕೊಟ್ಟೇ ಕೊಡ್ತಾನೆ. ನೀವು ನೋಡ್ ನೋಡ್ಬೇಕು. ಇಲ್ಲೇ ಭಾಳ ದೂರ ಏಕ ಶರಣ ಬಸವೇಶ್ವರ ಆ ಅಪ್ಪನ ಗುಡಿಗೆ ಹೋಗ್ರಿ ನೀವು. ಜನ ಏನು ಮಾಡಿದ್ರು ಮೊದಲು ದಾಸೋಹ ಕೊಟ್ಟು ಹೋಗ್ತಾರೆ. ಇವತ್ತಿಗೂ ಶರಣ ಬಸವೇಶ್ವರ ಅಂದ್ರೆ ಅವರು ಅಣ್ಣ ತಮ್ಮರೆಲ್ಲ ಸೇರಿ ಅಂತ ಇಂಥ ಹೊಲ ಕೊಟ್ಟರು, ಅದನ್ನೇ ಇವ್ರು ಬೆಳೆಸಿದ್ರು. ಬೆಳೆಸೋದು ದಾಸೋಹ ಮಾಡ್ತಿರು, ದಾಸೋಹ ಮಾಡ್ತಿರು. ಅವಾಗ ಅವ್ರು ಬಹಳ ಕಾಡ್ಸ ಕಡೆಯಿಂದ ಅವರು ಕಲಬುರಗಿ ಬಿಟ್ಟು ದಾರ್ಯಾಗ ಮತ್ತೆ ಅಲ್ಲಿ ಅಲ್ಲಿ ದಾಸೋಹ ಮಾಡ್ಕೋತ, ಇದು ಅರಳಗುಂಡಿಗೆ ಬಿಟ್ಟು ಅಲ್ಲಿ ಅಲ್ಲಿ ದಾಸೋಹ ಮಾಡ್ತಾ ಕೊನೆಗೆ ಕಲಬುರಗಿಗೆ ಬಂದರು. ಅವ್ರ ಉದ್ದೇಶ ಬಸವ ಕಲ್ಯಾಣಕ್ಕೆ ಬರೋದಿತ್ತು, ಆದ್ರೆ ಕಲಬುರಗಿದಾಗೆ ನಿಂತರು ಅವ್ರು. ಆ ಕಲಬುರಗಿದಾಗೆ ನಿಂತು ಅಲ್ಲಿ ದಾಸೋಹ ಪ್ರಾರಂಭ ಮಾಡಿದ್ರು.
ಎಂಥ ದಾಸೋಹ ಅದು! ಒಂದ್ಸಲ ದಾಸೋಹಕ್ಕೆ ಇದು ಇರ್ಲೋದ್ರ, ಕಟ್ಟಿಗೆ ಇರ್ಲೋದ್ರ ಮನೇದೇನೋ ಒಂದು ಚಿಲ್ಕಿ ಇದು ಬಿಚ್ಚಿ ಕೊಟ್ಟಿರಂತ ದಾಸೋಹ ಅಂತ. ಇಲ್ಲಿ ಯಾಕೆ ಹೇಳ್ತೀನಿ ಮಾತನಂದ್ರ, ನಾವು ಸತ್ಕಾರ್ಯಕ್ಕಾಗಿ ಏನು ಮಾಡ್ತೀವಲ್ಲ ಅದು ದೇವರು ನಮಗೆ ಹತ್ತಲ್ಲ ನೂರು ಪಟ್ಟು ಕೊಡ್ತಾನೆ, ಖಂಡಿತವಾಗಿಯೂ ಕೊಡ್ತಾನೆ. ಅದ್ರಲ್ಲಿ ಎರಡು ಮಾತೇ ಇಲ್ಲ. ನೀವು ಚಿಲುಮಿ ಹಳ್ಳದ ದಂಡಿಗೆ ಚೆಲುಮಿ ಇರ್ತದ, ಚೆಲುಮಿ ಇರ್ತದ, ಅಲ್ಲಿ ನೀರು ಊರವರೆಲ್ಲ ಪೂರ ಒಯ್ತಾರೆ. ಮೊದಲೆಲ್ಲ ನದಿ ದಂಡಿಗೆ ಸಣ್ಣ ಚೆಲುಮಿ ತಗೊಂಡು ಅದರಲ್ಲೇ ಕೊಡದ ಊರೆಲ್ಲ ಒಯ್ತಿದ್ರು. ಊರೆಲ್ಲ ಒಯ್ದ್ರು ಆ ಚೆಲುಮೆಗೆ ನೀರು ಕಡಿಮೆ ಐತವೇನು? ಇಲ್ಲ, ಕಡಿಮೆ ಆಗಲ್ಲ. ಎಷ್ಟೇ ಒಯ್ದ್ರು ನೀರು ಬರ್ತಾನೆ ಇರ್ತಾವ. ಒಯ್ಯಲಿಲ್ಲ ಅಂದ್ರೆ ಅಲ್ಲಿಗೆ ಸ್ಟಾಪ್ ಆಯ್ತು. ಹಂಗ ನಮ್ಮ ಸಂಪತ್ತು ಹೆಚ್ಚಾಗ್ಬೇಕಾದ್ರ ನಾವು ಅದನ್ನ ಬಳಸ್ಬೇಕು. ಈಗ ನೋಡ್ರಿ, ಮುಸ್ಲಿಮ್ರದಾಗ ಜಕಾತ್ ಜಕಾತ್ ಅಂತ ಕೊಡ್ತಾರೆ, ಇಷ್ಟು ಪರ್ಸೆಂಟ್ ಅಂತೇಳಿ. ಅವ್ರು ಅದಕ್ಕೆ ನಾವ್ ಹೆಂಗ್ ದಾಸೋಹ ಅಂತೀವಲ್ಲ, ಅವ್ರು ಅದಕ್ಕೆ ಜಕಾತ್ ಅಂತಾರೆ. ಹಂಗ ನಮ್ಮಲ್ಲಿನೂ ಒಂದ್ ಸ್ವಲ್ಪ ಬೇಕು, ಒಳ್ಳೆ ಕಾರ್ಯ ಕೊಡ್ಬೇಕು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಅಯ್ಯ ನಿಮ್ಮ ಶರಣರ ದಾಸೋಹಕ್ಕೆ ಎನ್ನ ತನು ಮನ ಧನ ವಲಸದಂತೆ ಮಾಡಯ್ಯ. ತನು ದಾಸೋಹಕ್ಕೆ ಉಬ್ಬುವಂತೆ ಮಾಡು, ಮನ ದಾಸೋಹಕ್ಕೆ ಲೀಯುವಂತೆ ಮಾಡು, ಧನ ದಾಸೋಹಕ್ಕೆ ಸವಿದು ನಿಮ್ಮ ಶರಣರ ಪ್ರಸಾದದಲ್ಲಿ ನಿರಂತರ ಹಾಡಿ ಪಾಡಿ ನೋಡಿ ಕೂಡಿ ಭಾವಿಸಿ ಸುಖಿಸಿ ಪರಿಣಾಮಿಸುವಂತೆ ಮಾಡು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ, ಲಿಂಗದ ಬಾಯಿ ಜಂಗಮವೆಂದು ಪಡಿಪದಾರ್ಥವನಿಕ್ಕಿದರೆ ಮುಂದೆ ಸಕಲ ಪದಾರ್ಥವ ನೀವನು ಅಂತ ಬಸವಣ್ಣವ್ರು ಹೇಳ್ತಾರೆ. ಮರ ಒಂದು ಬೇರಿಗೆ ನೀರು ಹಾಕ್ತೀರಿ, ಬೇರಿಗೆ ನೀರು ಹಾಕ್ತೀರಿ, ಬೇರಿಗೆ ನೀರು ಹಾಕಿದ್ರ ಇಡೀ ಗಿಡಕ್ಕೆಲ್ಲ ಹಣ್ಣು ಕಾಯಿಗೆಲ್ಲ ಹೋಗ್ತದೆ, ಹೋಗ್ತದೆ ಇಲ್ಲ? ಅದೇ ರೀತಿಯಾಗಿ ನೀವು ನೀವು ಸಮಾಜಕ್ಕ ಒಳ್ಳೆ ಸತ್ಕಾರ್ಯಕ್ಕ ಒಂದ್ ಸ್ವಲ್ಪ ದಾಸೋಹ ಮಾಡಿದ್ರೆ ದಾಸೋಹ ಮಾಡಿದ್ರೆ ಅದು ನಿಮಗೆಲ್ಲ ದೇವರು ಸಕಲ ಸಕಲ ಪದಾರ್ಥವ ನೀವನು ಅಂತ ಹೇಳ್ತಾರೆ. ಏನ್ ಬೇಕಾದ ಕೊಡ್ತಾನಂತ ಹೇಳ್ತಾರೆ. ಅದಕ್ಕೆ ಬಂಧುಗಳೇ, ಇದಕ್ಕೆ ನಾ ಹೇಳ್ತಕ್ಕಂಥ ತಾತ್ಪರ್ಯ ಅಂದ್ರೆ ಏನು ಅಂದ್ರೆ, ದಾಸೋಹಕ್ಕ ನಮ್ಮ ಮನಸ್ಸು ಮನಸಾಪೂರ್ವಕ ಮನಸಾಪೂರ್ವಕ ಮನಪೂರ್ವಕ ಆಗ್ಬೇಕದು ದಾಸೋಹ. ಎಲ್ಲಿ ಮನ, ಅದಕ್ಕೆ ಗುರುನಾನಕ್ ಅವ್ರ ಘಟನೆ ನಿಮ್ಗೆ ಗೊತ್ತಿರ್ಬೇಕು. ಗುರುನಾನಕ್ ಅವರು ವ್ಯಾಪಾರ ಮಾಡ್ತಿರೋರ್ ತಂದಿ ವ್ಯಾಪಾರ ಮಾಡಾಗ ಬಂದ್ರು, ಬಂದು ಒಂದ್ ಸ್ವಲ್ಪ ದುಕಾನ್ದಾಗ ಕೂಡಪ್ಪ ಅಂತ ಹೇಳಿ ಮಗನಿಗೆ ಕೂಡಿಸಿ, ಗುರುನಾನಕ್ ಅವ್ರಿಗೆ ಕೂಡಿಸಿ ಅವ್ರ ಮನೆಗೆ ಹೋದ್ರಂತ. ಯಾರೋ ಬಂದಿರಂತ, ಅವರಿಗೆ ಆ ಅಳ್ದು ಕೊಡ್ಬೇಕಾಗಿತ್ತು. ಆ ಅವ್ರದ್ದು ಅಳ್ದು ಕೊಡ್ಲಾಕ ಚಾಲೂ ಮಾಡಿದ್ರು. ಏಕ್ ದೋನ್ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಟ್ ನೌ ದಸ್ ಗ್ಯಾರ ಬಾರ ತೇರ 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 ಅಂತ ಹಿಂಗೆ ಅಂತಂದ್ರೆ ಅಷ್ಟ್ರಾಗ ಅವ್ರ ಬಂದ್ರು. ಏನೋ ತೇರ ತೇರ ಅಲ್ಲತ್ತಿದ್ ಎಲ್ಲ ಆ ಕಡೆ ಕೊಟ್ಟಲ್ಲ, ತೇರ ತೇರ ಎಲ್ಲ ತೇರ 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 ಅನ್ಕೋತ ಅವಾಗ ಹೇಳಿದ್ರು ಅವರು, ಆಯ್ತು ನೀನು ಹಿಂಗಾದ್ರೆ ವ್ಯಾಪಾರ ಹೆಂಗಾಯ್ತದ ನಡಿ ಅಂತ. ಆಯ್ತು ತೇರ ತೇರ ಅನ್ಕೋತ ಅವ್ರ ಮಹಾಪುರುಷರೇ ಆದ್ರು ಗುರುನಾನಕ್ ಅವ್ರು. ಅಂದ್ರೆ ನಾ ಯಾಕೆ ಹೇಳ್ತೀನಿ ಮಾತನ್ನಂದ್ರೆ, ಎಲ್ಲವೂ ದೇವ್ರು ಕೊಟ್ಟಿದ್ದ ಕೊಡುಗೆ ಅದ, ಇದು ಪರಮಾತ್ಮನ ಕೊಡುಗೆ ಅದ. ಅದಕ್ಕೆ ಅಂತ ದಾಸೋಹ ಪದ್ಧತಿ ನಮ್ಮಲ್ಲಿ ಬೇಕು. ಆ ನಿಜವಾದ ದಾಸೋಹ, ಯಾಕಂದ್ರೆ ಚೈತನ್ಯನೇ ನಮ್ಮ ಶರಣರಲ್ಲಿ ಸ್ಥಾವರಕ್ಕೆ ಮಹತ್ವ ಇಲ್ಲ, ಜಡಕ್ಕೆ ಮಹತ್ವ ಇಲ್ಲ, ಸ್ಥಾವರಕ್ಕೆ ಮಹತ್ವ ಜಡಕ್ಕೆ ಮಹತ್ವ ಇಲ್ಲ, ಸ್ಥಾವರಕ್ಕೆ ಮಹತ್ವ ಇಲ್ಲ, ಚೈತನ್ಯಕ್ಕೆ ಮಹತ್ವ ಅದ, ಜಂಗಮಕ್ಕೆ ಮಹತ್ವ ಅದ. ನಾವು ನಿರಂತರವಾಗಿ ದಾಸೋಹ ಮಾಡಬೇಕು. ಆ ದಾಸೋಹ ಸಂಸ್ಕೃತಿ ನಮ್ದದ. ಅದಕ್ಕೆ ಇಲ್ಲಿ BASAVANNAವ್ರು ಹೇಳ್ತಾರೆ, ತನು ದಾಸೋಹಕ್ಕೆ ಉಬ್ಬುವಂತೆ ಮಾಡು, ಮನ ದಾಸೋಹಕ್ಕೆ ಲೀಯವಂತೆ ಮಾಡು. ಅಂದ್ರೆ ನಮ್ಮ ಮನಸ್ಸು ಆ ದಾಸೋಹದಲ್ಲಿ ಮಗ್ನಾಗ ಹಂಗೆ ಮಾಡ್ಬೇಕು. ನಮ್ಮ ಮನಸ್ಸು ತನ್ಮಯ ಆಗ್ಬೇಕು. ಮತ್ತೊಂದು ನೆನಪಿಟ್ಕೋರಿ, ಯಾರು ತನ್ಮಯ ಆಗಿರ್ತಾರ, ಯಾರು ತನ್ಮಯದಿಂದ ಮಾಡ್ತಾರಲ್ಲ, ಯಾರು ಮಗ್ನದಿಂದ ಮಾಡ್ತಾರಲ್ಲ, ಯಾರು ಅವ್ರಿಗೆ ಆಯಾಸ ಆಗಂಗಿಲ್ಲ. ಅದ್ರಾಗ ನೀವು ನೀವು ನೋಡಿರ್ಬೇಕಾರ ನಿಮ್ಮ ನಿಮ್ಮ ಮನಸ್ಸು ಅದ್ರಾಗ ಪೂರ್ಣ ತೊಡಗಿಸ್ಕೊಂಡ್ರೆ ಅಂದ್ಕೊಂಡ್ರೆ ನಿಮ್ಮ ಮನ್ಯಾಗ ಮದುವೆ ಇತ್ತಂದ್ರೆ ಎಷ್ಟು ತ್ರಾಸ ತಗೋತೀರಿ, ನಿಮ್ಗೆ ಎಷ್ಟರ ಆಯಾಸ ಆಯ್ತದೇನು? ರಾತ್ರಿ ಗೊತ್ತಿಲ್ಲ, ಹಗಲು ಗೊತ್ತಿಲ್ಲ, ದುಡಿಯೋದೇ ದುಡಿಯೋದು, ಹಸು ಗೊತ್ತಿಲ್ಲ, ನೀರಡಿಕೆ ಗೊತ್ತಿಲ್ಲ. ಯಾಕೆ? ಅದರಲ್ಲಿ ತನ್ಮಯ ಆಗಿರಿ, ಮಗ್ನ ಮಗ್ನಾಗಿದೆ. ಹಂಗದ್ದು ಇಲ್ಲಿ BASAVANNAವರು ಹಂಗ ನಮ್ಮ ಮನಸ್ಸು, ನಮ್ಮ ತನು, ನಮ್ಮ ಮನ ನಿಮ್ಮ ದಾಸೋಹದಲ್ಲಿ ತನ್ಮಯ ಆಗ್ಬೇಕಪ್ಪ, ತನ್ಮಯ ಆಗ್ಬೇಕು. ಆ ತನ್ಮಯತೆ ಇತ್ತಂದ್ರೆ ಅದಕ್ಕೆ ಆ ತನ್ಮಯತೆ ಬೇಕು. ಆ ತನ್ಮಯತೆ ಇತ್ತಂದ್ರೆ ನಮ್ಗೆ ಆಯಾಸ ಆಗಂಗಿಲ್ಲ. ಅದಕ್ಕೆ ನಾವು ಮಾಡುವ ಪ್ರತಿಯೊಂದು ಕಾಯಕ ಇದು ಪರಮಾತ್ಮನ ಅಂತ ತಿಳ್ಕೊಬೇಕು. ನಾವು ಪ್ರತಿಯೊಂದು ಮಾಡುವ ಕಾಯಕ ಇದು ದೇವ್ರ ಸೇವೆ ಮಾಡ್ಲತ್ತೀನಿ ಅನ್ನುವಂಥ ಮನ ಭಾವ ನಮ್ಮೊಳಗಿರ್ಬೇಕು. ಇದು ಉಣ್ಣ, ಇದು ನೀಡೋದನ್ನು ಇದು ದೇವ್ರಿಗೆ ನೀಡ್ಲತ್ತೀನಿ ಅನ್ನೋಂಥ ಭಾವ ಇರ್ಬೇಕು. ಅದಕ್ಕೆ ಶರಣರು ಏನು ಕಲಿಸ್ರು ನಮ್ಗೆ? ಕಾಯಕ ಮತ್ತು ದಾಸೋಹ, ಕಾಯಕ ಮತ್ತು ದಾಸೋಹ. ಆ ಅದೇ ರೀತಿಯಾಗಿ ಇಂಥ ಅನೇಕ ವಚನಗಳಲ್ಲಿ ಶರಣರು ಹೇಳ್ತಾರೆ, ಭಕ್ತ ತಾ ಮಾಡುವ ಕಾಯಕ ತನ ತನಗೆಂದಡೆ ಗುರುವಿಗೆ ದೂರ, ತನ್ನ ಸತಿಗೆಂದಡೆ ಲಿಂಗಕ್ಕೆ ದೂರ, ತನ್ನ ಸುತರಿಗೆಂದಡೆ ಜಂಗಮಕ್ಕೆ ದೂರ ಅಂತ. ನಾ ಮಾಡೋ ಕಾಯಕ ಇದು ನನ್ನ ಸತಿಗೆ, ನನ್ನ ಮಕ್ಕಳಿಗಾಗಿ ಆ ಭಾವ ಇತ್ತಂದ್ರೆ ಅವ ಶರಣರು ದೂರ ಅಂತ, ಅವ ಶರಣರಿಗೆ ದೂರ ಆಗ್ತಾನೆ, ಶರಣರಲ್ಲಿಂದ ದೂರ ಆಗ್ತಾನೆ. ಅದಕ್ಕೆ ನಾವು ಶರಣರಲ್ಲಿಂದ ನಾವು ದೂರ ಆಗಬಾರ್ದು. ನಾವು ಮಾಡುವ ಯಾವುದೇ ಕಾಯಕ ಇದು ನಾನು ಪರಮಾತ್ಮನಿಗಾಗಿ ಮಾಡ್ಲತ್ತೀನಿ ಅನ್ನುವಂಥ ಭಾವ ಭಾವ ನಮ್ಮೊಳಗೆ ತುಂಬಿಕೊಂಡಿರ್ಬೇಕು. ಆ ಸತ್ಯಶುದ್ಧ ಭಾವ ಇತ್ತಂದ್ರೆ ನಮ್ಗೆ ಅದು ತಂತಾನೇ ಅದು ದೇವರು, ಅದು ಪವಿತ್ರ ಆಗ್ತದೆ, ಪವಿತ್ರ ಆಗ್ತದೆ, ಅದು ಪ್ರಸಾದ ಆಗ್ತದೆ, ಅದು ಶರಣರಿಗೆ ಸಲ್ತದೆ. ಅಂಥ ಪವಿತ್ರವಾದಂಥ ಭಾವವನ್ನು ಮಾಡೋದಕ್ಕೆ ಶರಣರು ಅದಕ್ಕೆ ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ, ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ. ಅದಕ್ಕೆ ಕಬೀರದಾಸರು ಹೇಳ್ತಾರೆ ಒಂದು ಮಾತು, ಹೆಂಗಿರ್ಬೇಕಪ್ಪ ನೀ ಕಾಯಕ ಮತ್ತು ದಾಸೋಹ ನೀ ಮಾಡಿ ಜೀವನದ ಸಾರ್ಥಕತೆ ಪಡಿಬೇಕಾದ್ರೆ, ನೀ ಹುಟ್ಟ ಹುಟ್ಟಣ ಮಗು ಹುಟ್ಟಣ ಅಳುತ್ತಿರ್ತದ, ನೀವೆಲ್ಲ ನಗ್ತಿರ್ತೀರಿ, ಎಲ್ಲರಿಗೂ ಖುಷಿಯಾಗಿ ನಗ್ತಿರ್ತಾರೆ. ಆದ್ರೆ ಮಗು ಹುಟ್ಟಣ ನಿಮಗೆಲ್ಲ ಖುಷಿ ಆಗ್ತದೆ, ನೀವೆಲ್ಲ ನಗ್ತೀರಿ, ಆದ್ರೆ ಮಗು ಅಳುತ್ತಿರ್ತದೆ. ಸಾಯುವಾಗ ನಗ್ತಾ ಸಾಯ್ಬೇಕಂತ, ನಗ್ತಾ ಸಾಯ್ಬೇಕು. ಆವಾಗ ಜಗತ್ತೆಲ್ಲ ಅಳಬೇಕು, ಜಗತ್ತೆಲ್ಲ ಅಳಬೇಕು ಅಂದ್ರೆ ಜಗತ್ತೆಲ್ಲ ಅಳಬೇಕು. ಹಂಗೆ ನಮ್ಮ ಬದುಕು ಮಾಡ್ಬೇಕು, ಹಂಗೆ ನಮ್ಮ ಬದುಕು ಮಾಡ್ಬೇಕು. ನೋಡ್ರಿ, ಒಂದು ನೀವು ತಿಳ್ಕೊಬೇಕು, ಯಾವುದೇ ಆಗಲಿ ಜೀವನದಾಗ ನಾವು ಶಾಂತಿ, ಸಮಾಧಾನ, ನಾವು ನೆಮ್ಮದಿ, ನಮ್ಮ ಜೀವನ ವ್ಯಕ್ತಿತ್ವ ಒಳ್ಳೇದು ಮಾಡ್ಕೊಂಬೋದು, ಕೆಟ್ಟದ್ದು ಮಾಡ್ಕೊಂಬೋದು ಬ್ಯಾರೆಯವ್ರ ಕೈದಾಗ ಇಲ್ಲ, ನಮ್ಮ ಕೈಯಾಗೆ ಅದ. ನಾವು ಹೆಂಗೆ ಮಾಡ್ಕೊಂಡ್ರೆ ನಮ್ಮ ಜೀವನ ಹಂಗೆ ರೂಪಣೆ ಆಗ್ತದೆ. ನಾವು ಹೆಂಗೆ ಮಾಡಿದೀವಿ ಅಂದ್ರೆ ಹಂಗೆ ನಮ್ಮ ಜೀವನ ಪ್ರಫುಲ್ಲತೆ ಆಗ್ತದೆ, ಹಂಗೆ ನಾವು ಜೀವನ ನಿರ್ಮಾಣ ಮಾಡ್ಕೋಬೋದು.